ನಮಸ್ಕಾರ ಗುರುವೆ. ರಾಮ ಮಂದಿರದ ಉದ್ಘಾಟನೆ ಕುರಿತು ಭಾರತದಾದ್ಯಂತ ಎಲ್ಲಾ ಜನರು ಉತ್ಸಾಹದಲ್ಲಿದ್ದಾರೆ. ಇದೆಲ್ಲ ನಿಮಗೆಲ್ಲ ಗೊತ್ತಿರೋ ವಿಷಯ. ಇದನ್ನೇ ಕೆಲವೊಬ್ರು ಮಿಸ್ಯೂಸ್ ಮಾಡಿಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಅವ್ರು ಹೇಳೋದೊಂದೇ, ಅವರು ರಾಮ ಮಂದಿರದ ಟ್ರಸ್ಟ್ ಏನಿದೆಯಲ್ಲ ಅದರ ಒಂದು ಭಾಗವಾಗಿದ್ದಾರೆ ಅಥವಾ ಅದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ತಾರೆ. ಸೊ ಅದಕ್ಕೆ ಇದನ್ನ ಹೇಳ್ಕೊಂಡು ತುಂಬಾ ಜನರಿಗೆ ಅವ್ರು ಮೋಸ ಮಾಡ್ತಾ ಇದ್ದಾರೆ. ಸೊ ಇದೇನೋ ಆಗದೆ ಇರಲಿ ಅಂತಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತೆ ನಿಮ್ಮ ಫ್ಯಾಮಿಲಿಯವ್ರ ಜೊತೆ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ರಾಮ ಮಂದಿರದ ಉದ್ಘಾಟನೆಯ ಪಾಸ್ಗಳ ಕುರಿತು ಕೆಲವೊಂದಿಷ್ಟು ಜನ ಮೋಸ ಮಾಡ್ತಾ ಇದ್ದಾರೆ. ಅದೇನಪ್ಪಾ ಅಂತಂದ್ರೆ, ನಿಮ್ಮ ವಾಟ್ಸ್ಆಪ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ, ನೀವು ತುಂಬಾ ಲಕ್ಕಿ ಆಗಿದ್ದೀರಾ, ನಿಮಗೆ ರಾಮ ಮಂದಿರದ ಉದ್ಘಾಟನೆ ಪಾಸು ನಿಮಗೆ ಸಿಕ್ಕಿದೆ ಅಂತ. ಬೈ ಮಿಸ್ಟೇಕ್ ಆಗಿ ನೀವೇನಾದರೂ ಆ ಲಿಂಕ್ ಮೇಲೆ ಏನಾದರೂ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಈ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ QR ಕೋಡ್ಗಳನ್ನ ಕಳಿಸ್ತಾ ಇದ್ದಾರೆ. ನೀವೇನಾದರೂ ರಾಮ ಮಂದಿರಕ್ಕೆ ದೇಣಿಗೆ ಕೊಡ್ಬೇಕಂತಂದ್ರೆ ಈ QR code ಅನ್ನ ಸ್ಕ್ಯಾನ್ ಮಾಡಿ ಅಂತ ಹೇಳಿ. ನೀವೇನಾದ್ರೂ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಖಾಲಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಅದಕ್ಕೆ ಹುಷಾರಾಗಿರಿ. ಇದಷ್ಟೇ ಅಲ್ಲ, ಸೇಮ್ ಸೋಷಿಯಲ್ ಮೀಡಿಯಾದಲ್ಲಿನೇ ರಾಮ ಮಂದಿರದ ಬಗ್ಗೆ ಇನ್ನಷ್ಟು ಏನಾದರೂ ತಿಳ್ಕೊಳ್ಬೇಕಂದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಒಂದು ಮೆಸೇಜ್ ಕಳಿಸ್ತಾರೆ. ಕ್ಲಿಕ್ ಮಾಡಿದ್ರೆ ಒಂದು ಫೈಲ್ ಡೌನ್ಲೋಡ್ ಮಾಡಕ್ಕೆ ಕೇಳ್ತಾರೆ. ಆ ಫೈಲ್ ಡೌನ್ಲೋಡ್ ಮಾಡಿದ ನಂತರ ನಿಮ್ಮ ಕಂಪ್ಲೀಟ್ ಮೊಬೈಲ್ನ ಕಂಟ್ರೋಲ್ ಅವ್ರಿಗೆ ಸಿಕ್ಕಿರುತ್ತೆ. ಸೊ ಅವ್ರು ಏನು ಬೇಕಾದರೂ ಮಾಡ್ಬೋದು. ಹೀಗಾಗಿ ಯಾವುದೇ ರೀತಿಯ ಮೋಸಕ್ಕೆ ಒಳಗಾಗಬೇಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್. ನಮಸ್ಕಾರ.